ಕಣೋ ಮರೆಯ, ನೀನು ಸರಿಯಾದ ಗಂಡ್ಸ್ಕೊಂಡು ಬಿಡು. ಅಲ್ಲ ಸರಿ, ಹೆಂಡ್ತಿ ಕೈಲಿ ಹಂಗೆ ಹಿಗ್ಗ ಮುಗ್ಗ ಒಡ್ಸ್ಕೊಳಕ್ಕೆ ನಿಂಗೆ ನಾಚಿಕೆ ಹಾಕಿರುವೋ? ಅಯ್ಯೋ ಶಿವನೇ ಭಗವಂತ ಕಣ್ ಹೋಗು. ನಿನ್ನಂತನ ನಾನು ಎಲ್ಲೂ ನೋಡಿಲ್ಲ. ನಿನ್ನ ಏನೋ ಅನ್ಕೊಬಿಟ್ಟಿದ್ದೆ, ನಿನ್ನ ಭಾಳ ಪೌರುಷವಾಗ ಅವನೇ ಅಂತ. ನೀನು ಬೀದಿಲಿ ಹುಲಿ ಮನೇಲಿ ಇಲಿಯಾ? ಹಾಂ ಸರಿ ಸರಿ, ನಾವು ಸುಮ್ಮನಿರೋಣ, ಕೇಳಿಸ್ಕೊತಾರೆ. ಹೆಂಗೋ ಇಷ್ಟಿನಿ ಯಾರಿಗೂ ಗೊತ್ತಾಗ್ದಂಗೆ ಮೇಂಟೈನ್ ಮಾಡಿದೆ. ನೀನು ಬೇರೆ ಎಲ್ಲರಿಗೂ ಬೇರೆ ಕೂಗಂಗೆ ಕೇಳ್ಸಂಗೆ ಹೇಳಿ ಅಕ್ಕಪಕ್ಕದಲ್ಲಿ. ಈ ಕಾಲದಲ್ಲಿ ಕಿವಿ ಗೋಡೆಗೂ ಕಿವಿ ಇರ್ತವೆ. ಸುಮ್ಮನಿರೋಣ, ನೀನು ಬೇರೆ ನಾಚಿಸುವೆ. ನನ್ನ ಕಷ್ಟ ನನಗೆ. ಏನಪ್ಪ ಏನು ಕಷ್ಟ ಬಂದಿರೋದು ನೋಡು ಮಗ, ಹೇಳ್ತೀನಿ ಕೇಳ್ಕೊ. ಇರ್ತೀರ ದಕ್ಷತ್ತಾಗ ಬಾಳ್ಸಕ್ಕೆ ತಾಕತ್ತಿಲ್ಲ ಅಂದಮೇಲೆ ಕಟ್ಕೊಳಕ್ಕೆ ಹೋಗ್ಬಾರ್ದು. ಏನು ಅನ್ಕೊಬಿಟ್ಟಿದೀಯೇ? ಆ ಸುಲಭ ಅನ್ಕೊಬಿಟ್ಟಿದ್ದೀಯ ಇರ್ತೀರ ಬಾಳ್ಸೋದು? ಹೆಂಗೆ ಇರ್ಸ್ಕೊಂಡಿದ್ದಾನು ಈ ವಯಸ್ಸಲ್ಲಿ ಹೊಡ್ದು ಕಳ್ಸಿನಿ, ಯಾವನ್ ಬಂದು ಏನು ಮಾಡ್ಕೊಳಕ್ಕದು? ಏನೋ ಅವತ್ತು ಬಂದ ನಮ್ಮ ಬಾಬಾ ಹರ್ಕೊಂಡು ಹೋದ. ಹೊಡ್ದ ಅಂದ್ರೂ ನಾನು ಅವನ ಇರೋ ಗೌರವಕ್ಕೆ ಸುಮ್ಮನೆ ಅದೇ ಹೊರ್ತು, ಇಲ್ಲ ಅಂದಿದ್ರೆ ಯಾವ ಥರ ಅವನ್ನ ಮೂಳೆ ಮೂರು ಕಳ್ಸೋನು ಗೊತ್ತಾ? ಏನೋ ಅವ್ನ ಮೇಲಿರೋ ಗೌರವಕ್ಕೆ ಸುಮ್ಮನಾಗಿರೋದು ನಾನು ಅಷ್ಟೇ. ಓ ನಿಮ್ಮ ಮನೇದು ಏನಾರು ಮಾಡ್ಕೊಳ್ವೆ. ಈಗ ನಮ್ಮ ಮನೆ ಕತೆ ಹೇಳೋಣ ಹಿಂಗೆ ಕಣ, ಏನಾರು ಒಂದು ಕೆಲಸ ಹೇಳಿದ್ರೆ ನನಗೆ ಒಡೆಕೆ ಬರ್ತಾಳೆ, ಜಗಳ ಗಂಟೆ ಕಣ ಅವಳು. ಅಯ್ಯೋ ಯಾವ್ಯಾವ ಸಿಗ್ತೇನೆ ಅನ್ಬೋಸ್ತೀನಿ ಗೊತ್ತಾವ್ ಕಟ್ಕೊಂತಾವಿಂದನುವೆ. ಓ ನೋಡ್ಬೇಕದ್ ಬಿಡಪ್ಪ, ಏನು ಹಂಗೆ ಜಿರಳೆ ತುಂಡಾಕಂಗೆ ತುಂಡಾಕ್ಬಿಟ್ಲಲ್ಲಪ್ಪ ಒಂದೇಗಳಿಗೆ. ಅವ್ವ ಅವ್ವ ಅವ್ವ, ಅದು ಹೆಂಗೋ ಅನ್ವಾಸತ್ತಿದೆಯೋ ಪಾಪ, ನೋಡಿದ್ರು ಹೊಟ್ಟುರಿತದ ನೀನು. ಆ ಕಷ್ಟ ಯಾಕಣ ಹೇಳನೆ, ಯಾಕೆ ಹೇಳನೆ, ಹೇಳ್ಕೊಂಡ್ರು ನಾಚಿಕೆ ಆಯ್ತದೆ. ಏನು ಮಾಡಿ? ಆಯ್ತು ಆಯಿತು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ತಲೆಗೆಡ್ಸ್ಕೋಬೇಡ. ಅದಕ್ಕೊಂದು ಪರಿಹಾರ ಅಂತ ಅದೇ ಸರಿಯಾ? ಯಾಕೆ ಟೆನ್ಷನ್ ಮಾಡ್ಕೊಂಡು? ನಂತ ಅದೇ ಪರಿಹಾರ, ಸುಮ್ಮನಿರೋ ಮರಿಯಾ. ಏನಣ್ಣ ನೋಡೋಣ, ಅವಳು ನಿದ್ರಿಸಿ ಅವಳು ಕಂಟ್ರೋಲ್ ಇಟ್ಕೋಬೇಕು ಕಣ. ಅಂಥದ್ದು ಏನಾರು ಒಂದು ಇದ್ರೆ ಹೇಳೋಣ ನೀನು, ಐಡಿಯಾ ಕೊಡೋಣ. ಹೆಂಗಡೆ ಎಸದಕ್ಕೂ ಅಷ್ಟು ಕಂಟ್ರೋಲ್ ಇಟ್ಕೊಂಡಿದ್ದೀನಿ ನೀನು. ನೋಡೋ, ನಾನು ಹೇಳ್ತೀನಿ ಕೇಳ್ಕೊ. ಕುಡ್ದೇನೋ? ಇಲ್ಲ ಕಣ, ಕುಡಿಯೋಕಿಲ್ಲ. ಅಯ್ಯೋ ನೀನು ಯಾವ ಗಂಡ್ಸ್ ಕೆಟ್ಟೋದೆ? ನಾನು ಹೇಳೋದು ಕೇಳು, ನಿನಗೆ ಭಯ ಅಲ್ವಾ? ಕುಡಿ, ನೋಡ್ಕೊ ನಿನಗೆ ಎಷ್ಟು ಧೈರ್ಯ ಬರ್ತದೆ ಅಂತ ಅವಳು ಎದುರು ಬದ್ರು ಮಾತಾಡೋಕ್ಕೆ. ಒಂಚೂರ ಧೈರ್ಯ ಕಮ್ಮಿ ಆದಾಗ ಒಂದೊಂಚೂರು ಹಾಕಬೇಕು ಕಣೋ. ಅಯ್ಯೋ ಸುಮ್ಮನಿರೋಣ, ಹ್ಞೂ ಅದು ಆರೋಗ್ಯಕ್ಕೆ ಹಾನಿಕರ ಅಲ್ವಣ. ಅಯ್ಯೋ ಒಂದೊಂದು ಚೂರು ಕುಡ್ದ್ರೆ ಏನೋ ಹಾಕಿಲ್ಲ ಕತೆ. ಈಗ ನೀನು ಎರ್ತಿ ಕಂಟ್ರೋಲ್ ತಗೋಬೇಕು, ತಗೋಬೇಡ್ದು ನೀನು? ಹಾಂ ಹ್ಞೂ ತಗೋಬೇಕು ತೀರು, ಮತ್ತೆ ತಲೆಗೆಡ್ಸ್ಕೊಬೇಡ. ಹ್ಞೂ ಇದೇನಣ್ಣ ಮನೇಲಿ ಮಡಿಕೊಂಡಿದ್ದಿ? ಓ ನೀನು ಸರಿ ಬಿಡು. ಅಲ್ಲ ಕಣೋ ಮರೆಯ, ನಾನು ಯಾಕೋ ಮರೆಯ ಎದುರ್ಕಳನೆ? ಇದು ನನ್ನ ಮನೆ, ನನ್ನ ಇಷ್ಟ. ನಾನು ಎಲ್ಲಾರು ಕುತ್ಕೊ ಕುಡಿಬೋದು, ಮನೆ ಕಡಾರು ಕುಡಿಬೋದು, ಏನಾರು ಮಾಡ್ಕೋಬೋದು. ತಕೋ ತಕೋ ಕುಡಿ, ಕುಡಿಯೋ ಮರೆಯ, ಧೈರ್ಯ ಬರ್ತದೆ ನೋಡ್ಕೊ ನಿನಗೆ. ಅಣ್ಣ ನನಗೆ ಯಾಕೋ ಭಾಳ ಹೆದರಿಕೆ ಆಯ್ತದೆ ಕಣಣ್ಣ. ನಾನು ಎತ್ತಿ ಗೊತ್ತಾರೆ ಸುಮ್ಮನೆ ಬಿಟ್ಟಾಳಣ್ಣ ನನ್ನ ಆಮೇಲೆ. ಅಯ್ಯೋ ಪುಣ್ಯಾತ್ಮ, ನೀನು ಒಳ್ಳೆ ಸರಿ ಬಿಡು. ಹಿಂಗೆ ಎದ್ರಕೊಂಡ್ರೆ ನೀನು ಸರಿ ಆಯಿತು ಬಿಡು. ಹಿಂಗೆ ಎದ್ರಕೊಂಡ್ರೆ ನೀನು ಜೀವನ ಮಾಡೋದೇ ಭಾಳ ಕಷ್ಟ ಕಣೋ. ಧೈರ್ಯದಿಂದ ಕುಡಿ ಕುಡಿ, ಎದ್ರಕಬೇಡ ನೀನು. ಅಯ್ಯೋ ಅಣ್ಣ, ನನಗೆ ಯಾಕೋ ಭಾಳ ಹೆದರಿಕೆ ಆಯ್ತದೆ ಕಣಣ್ಣ, ಭಾಳ ಹೆದರಿಕೆ ಆಯ್ತದೆ. ಏ ಈಗ ನೀನು ಕುಡ್ದಿಯೋ ಕುಡಿಯೋಕೆ ಹೇಳಪ್ಪ, ನನ್ನ ಕೆಲಸ ಅದೇ. ಏನೋ ಹೋಲಿಚೆ ಪಾಪ, ನನ್ನ ಮುಂದ್ಗಡೆ ನಾಯಿ ಗೋಡೆ ಹೊಡ್ಸ್ಕೊಂಡಲ್ಲ, ಏನೋ ಒಂದು ಒಳ್ಳೇದಾಗಲಿ ಪಾಪ ಅನ್ಕೊಂಡು ನಾನು ಏನೋ ನಿನಗೆ ಒಂದು ಸಹಾಯ ಮಾಡಬೇಕು ಅಂತ ಮಾಡಿದ್ರೆ ನೀನು ಹಿಂಗಾಡ್ರೆ ನಮ್ಗೆ ನಾವೇನು ಮಾಡೋಕ್ಕಾಗಿಲ್ಲ ಕಣಪ್ಪ. ನೀನು ಇಷ್ಟಕ್ಕೆ ಬಿಟ್ಟಿದ್ದು ಯಾಕೆ ಹೇಳ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ತಗೊಳ್ಳೋ ಮರಿಯ, ಎತ್ಕೋ ಕುಡ್ಕೋ ಒಂದೇಗಳಿಗೆ. ಅಣ್ಣ ಧೈರ್ಯ ಬಂದದಣ್ಣ, ಹಪ್ಪರ ದಿವಸ ಆಗದೆ ಒಂದು ಸತಿ ಕುಡಿದ್ಬಿಟ್ಟು ಕೈ ಕಾಲೆಲ್ಲ ನಡುಗ್ ಬಂದ್ಬಿಟ್ಟಿದ್ದ ಕಣ. ಆಗಲೇ ಅಂತ ಬಿಟ್ಬಿಟ್ಟಿದ್ದೆ ನಾನು, ಏನೂ ಆಯ್ಕಿಲ್ಲ ತಾನೇ. ಹಿಂಗೆ ಎದ್ರಕೊಂಡು ಎದ್ರಕೊಂಡು ಕುಡಿದ್ರೆ ನೀನು ಮುಗೀತು ಬಿಡು. ನೀನು ನೀನು ಎತ್ತಿ ಈ ಜನ್ಮದಲ್ಲಿ ಕಂಟ್ರೋಲ್ ತಗೊಳಕ್ಕಾಗಿಲ್ಲ ಕತೆ. ಕೊಡು ಕೊಡು, ನಾನೇ ಕುಡ್ಕತ್ತೀನಿ. ಇಲ್ಲ ಕಣ, ಆ ಬಡ್ಡಿಯ ಕಂಟ್ರೋಲ್ ತಗೊಳ್ಳೇಬೇಕು. ಅವಳ ಕೈಲಿ ಅವಳ ಕೈಲಿ ನಾನು ಒಡ್ಸ್ಕೊಳಕ್ಕಾಗಿಲ್ಲ ನನಗೆ. ಎಷ್ಟು ಹೊಡಿತಾಳೆ ಅನ್ಕೊಂಡು ಹೇಳ ಭಗವಂತ ಪ್ರೀತಿ ಕಣ.
ಹಂಗೂ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಒಂದು ಎರಡು ಮೂರು ಸತಿ ಹೋಗಿದೆ ಅಣ್ಣ. ನಮ್ಮ ಊರೆಲ್ಲ ಈಗ ಎಲ್ಲ ಆಡ್ಕೊಬಿಡ್ತಾರೆ, ಎಡ್ತಿ ಕೈಲಿ ಹೊಡ್ಸ್ಕೊಂಡು ಕಂಪ್ಲೇಂಟ್ ಕೊಡಕ್ಕೆ ಬಂದಾನೆ ಇವನು ಅಂತ ಗಂಡಸು ಅಂತ ಬೈತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ ಕನ್ನಡ. ನಾನು ನಿಜವಾಗ್ಲೂ ನಿಜವಾಗ್ಲೂ ನನ್ನ ಜನ್ಮ ವಾಸಿಸ್ಬಿಡ್ತದೆ ಕನ್ನಡ ಒಂದೊಂದ್ಸತಿ. ಆಯಿತು ಆಯಿತು, ಕುಡಿಯೋ ಮರ್ಯಾ, ಕುಡಿ ನೋಡು ನಿನಗೆ ಯಾವ ಥರ ಧೈರ್ಯ ಬರ್ತದೆ ಅಂತ. ಎದುರಿಸ್ಬೋದು ಅವಳನ್ನ, ನನ್ನ ಮಾತಾ ಕೇಳು ನೀನು. ಸರಿ ಕರ್ಣ, ಆಯಿತು. ಅವಳು ಇವತ್ತು ಅವಳನ್ನ ಹುಟ್ಟನಿಲ್ಲ ಅನ್ಸ್ಬಿಡ್ತೀನಿ ಕಣಣ್ಣ. ಸುಮ್ಮನೆ ಬಿಡೋಕಿಲ್ಲ ನಾನು ಅವಳನ್ನ. ಅವಳ ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರಿಸಾಕ್ಬಿಡ್ತೀನಿ ಕಣ ಇವತ್ತು. ಫೋನ್ ಮಾಡು, ಫೋನ್ ಮಾಡು, ನನಗೆ ಈಗ ಚಿಕನ್ ಬೇಕು ಅಂತ ಕೇಳು. ಕಾಸ್ಗೆ ಕಣಣ್ಣ. ಅಲ್ಲ ಕಣ ಮರೆಯ, ಸುಮ್ಮ ಸುಮ್ಮನೆ ಮನೇಲಿ ಜಗಳ ಆಡಕ್ಕದ ಹೋದರ್ಶನವ ಫೋನ್ ಮಾಡ್ಬಿಟ್ಟು ಚಿಕನ್ ಮಾಡೋನು ಕಾಸ್ಗೆ ಅಂತಾಳೆ, ಹೋಗ್ಬಿಟ್ಟು ಜಗಳ ತೆಗೆದ್ಬಿಟ್ಟು ನಾಲ್ಕು ಬಿಡುವೆ. ಸರಿ ಕಣ, ಸರಿ, ಮಾಡ್ತೀನಿ ಮಾಡ್ತೀನಿ. ಅಲ್ಲ
ಎಲ್ಲಿದ್ದೀರಿ?
ಏಯ್ ನಮ್ಮ ಅವ್ವನ್, ನಾನು ಎಲ್ಲಾರು ಇರ್ತೀನಿ, ನೀನು ಯಾವಾಗ ಕೇಳೋಕೆ ನನಗೆ, ನೀನು ಯಾವಾಗ ಕೇಳೋಕೆ ಅಂದೆ. ಉಸ್ರು ಬಿಡಂಗಿಲ್ಲ ನಾನು ಗಂಡ, ನೀನು ಇರ್ತಿ ಏನು ಅನ್ಕೊಬಿಟ್ಟಿದೀಯ? ಹಾಂ, ನಾನು ಇರ್ತೀನಿ, ನೀನು ಗಂಡ ಅನ್ಕೊಬಿಟ್ಟಿದೀಯ ನೀನು? ನಿಮ್ಮ ಅವ್ವನ ತುಂಡು ತುಂಡಾಗಿ ಕತ್ತರಿಸಾಕ್ಬಿಡ್ತೀನಿ ನಿಮ್ಮ ಅವ್ವ ನಿನ್ನ ಬಿಡೋಕಿಲ್ಲ ನಿನ್ನ, ನೀನು ಸಾಯಿಸ್ಬಿಡ್ತೀನಿ ನಿನ್ನ ಅವ್ವ ನಿನ್ನ.
ಅದಕ್ಕೊಂಥರ ಕೇಳಿಸದಲ್ ರಾಗ, ಏನಿದು ಕತೆ ನಿಂದು? ಏ ಗುಲಮ, ಏನು ಕುಡ್ಗಿರ್ತಿದ್ಯ ಹಂಗೆ ನೀನು? ಅಲ್ಲ, ಕುಡ್ಗಿರ್ತಿದ್ಯ ಹಂಗೆ ಹೇಳು? ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ ನಿನ್ನ ಕುಡ್ಕ ಬರ್ತಿದ್ಯ ಮನೆಗೆ?
ಏಯ್ ನನ್ನ ಗಂಡಸು ಹೊರಗಡೆ ಹನ್ನೆರಡು ಇಪ್ಪತ್ತು ಟೆನ್ಷನ್ ಇರ್ತದೆ, ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳೋಕ್ಕೆ ನಾನು ಕುಡಿತೀನಿ. ನಿಮ್ಮ ಅಪ್ಪ ಕೊಟ್ಟಿದ್ದಾನ, ನಿಮ್ಮ ಅವ್ವ ಕೊಟ್ಟಿದ್ದಾಳ ದುಡ್ಡ? ಹಾಂ ಹೇಳು. ನೀನು ನಾವು ನಾನು ಬರೋ ಹೊತ್ತಿಗೆ chicken chops, chicken fry, mutton ಸಾರು ಎಲ್ಲನೂ ಮಾಡ್ಬೇಕು ನೀನು. ಇಲ್ಲ ಅಂದ್ರೆ ನಿನ್ನ ನೋವು ನಿನ್ನ ಕತ್ತರಿಸಾಕ್ಬಿಡ್ತೀನಿ ಇವತ್ತು. ಇವತ್ತು ನೀನು ಸುಮ್ಮನೆ ಬಿಡೋಕಿಲ್ಲ, ಕತ್ತರಿಸಾಕ್ಬಿಡ್ತೀನಿ ನಿನ್ನ. ಬರೋ ಹೊತ್ತಿಗೆ ಬರ್ಬೇಕು ಐದು ನಿಮಿಷಕ್ಕೆ.
ನಾನು ಮಾಡಕ್ಕಿಲ್ಲ ನಾನು ಕಣಪ್ಪ, ನಾನಂತೂ ಮಾಡಕ್ಕಿಲ್ಲ ನಾನು. ಅದೇನು ಮಾಡ್ಕೊಂಡು ಮಾಡ್ಕೊಂಡು ನೋಡ್ತೀನಿ ನಾನುವೇ.
ಏಯ್ ನಿಮ್ಮ ಅವ್ವನ್ ಏನು ಅನ್ಕೊಬಿಟ್ಟಿದೆ? ಗಂಡ ಹೇಳಿದ್ರೆ ಕೇಳೋಕಿಲ್ವ? ಗಂಡ ಹೇಳ್ದಷ್ಟು ಕೇಳ್ಬೇಕು ನೀನು, ಇಲ್ಲ ಅಂದ್ರೆ ನೀನು ಕತ್ತರಿಸಾಕ್ತೀನಿ ನೀನು.
ಯಾಕಪ್ಪ ಜಯಣ್ಣ ಸವಾಸ ಮಾಡಿದ್ದಿಲ್ಲ, ಅವನಾಗೆ ಬುದ್ಧಿ ಕಲಿತೀರಿ ನೀನು? ನಿನ್ನ ಬಾಳಿಗೆ ಎಷ್ಟು ಬೆಂಕಿ ಇಕ್ಕ ನೀನ, ಇಲ್ಲಿ ಸಾಕ್ಬಿಡ್ತೀನಿ ಮರ್ವಾದಿ ನಿನಗೆ, ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ನೀನು. ಓ
ಏಯ್ ಈಗ ಬರ್ತೀನಿ, ಬರೋ ಹೊತ್ತಿಗೆ ಮಾಡಲಿಲ್ಲ ಅಂದ್ರೆ ನೀನು ಬಡಿ ನೀನು. ನೀನು ನೋಡ್ಕೊ ನಿನ್ನ ನಿನ್ನ ಪರಿಸ್ಥಿತಿ ಹೊಸಿ ನೋಡ್ಕೊ, ನಿನ್ಗೆ ಹಂಗೆ ಮಾಡ್ತೀನಿ ನಾನು ಅಂತವ. ನೀನು ಮಕನ ಬಡಿಯೋ ನೀನು ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು, ಏನು ಅನ್ಕೊಬಿಟ್ಟಿದೀಯ?
ಕಲಿಬಾರ್ನೆ ಕಲಿತಾ ಕೂತಾನೆ, ಕಲಿಬಾರ್ನೆ ಅಷ್ಟು ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ಅಲ್ಲ, ಯಾ ನನ್ನ ಮಗ ಹೇಳ್ಕೊಟ್ಟ, ಯಾ ನನ್ನ ಸಾವಂತಿ ಮಕ್ಳು ಹೇಳ್ಕೊಟ್ರು ನಿನಗೆ? ಕುಡಿಯೋದು ಕಲ್ಸ್ಕೊಟ್ಟಿರೋದು ಯಾವನ್ನ ಹೇಳು? ನನ್ಗೆ ಗೊತ್ತಿಲ್ವಾ? ಜಯಣ್ಣೆ ಎಲ್ಲ ಕರ್ಕೊ ಹೋಯ್ತ ನಾನು ನೋಡಿನಿ, ಅವನ್ನೇ ಎಲ್ಲ ಕರ್ಕೊಂಡು ಕುಡ್ಸಿರ್ಬೇಕು ನಿನಗೆ.
ಅವನ ದೇವ್ರಂತ ಮನ್ಸು, ಅವನ ಬಗ್ಗೆ ಮಾತಾಡಿದ್ರೆ ನಿನ್ನ ನ್ಯಾಲ್ ಕೂದಾಕ್ಬಿಡ್ತೀನಿ ಆಯಿತಾ? ಜಯಣ್ಣ ನನ್ನ ಸ್ವಂತ ಅಣ್ಣ ನನಗೆ. ನೋಡು, ಜಯಣ್ಣನಿಗೆ ತಲ್ಕಾಲು ಸಾರು ಇಷ್ಟ, ತಲ್ಕಾಲು ಸಾರು ಮಾಡು. ನಾವು ಬರೋ ಹೊತ್ತಿಗೆ ಹತ್ತು ನಿಮಿಷ ಆಯ್ತದೆ, ಹತ್ತು ನಿಮಿಷಕ್ಕೆ ಇವೆಲ್ಲ ಮಾಡಲೇಬೇಕು. ಇಲ್ಲ ಅಂದರೆ ನಿನ್ನ ಕೊಚ್ಚಿ ಹಾಕ್ಬಿಡ್ತೀನಿ.
ಮನೆಗೆ ಬಾ, ಮನೆಗೆ ಕೊಚ್ಚಾರ್ಯಾರು ಕುಯ್ಯಾರ್ಯಾರು ಅಂತ ತೋರಿಸ್ತೀನಿ.
ಮನೆಗೆ ಬಪ್ಪ ವಸಿಯ, ಮಾಡ್ತೀನಿ ಬಾ ನಿನಗೆ, ಮಾಡ್ತೀನಿ ನಿನಗೆ, ಬಾ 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 ಬಾ. ಹ್ಞೂ ಮಿಕ್ ಮಿರಿ ಮಿಕ್ ಮಿರಿ ಹೋಯ್ತಾ ಇದೆಯಾ ಏನೋ ಓಲಿ ಅಂದ್ಬಿಟ್ಟು ಒಳಗೆ ಹೊಡಿತೀನಿ ಅದಕ್ಕೆ ಬಾ, ಬೀದಿಲಿ ಬಡಿತೀನಿ ಬಾ. ನಾಚಿಕೆ ಬೇಕು, ಎಲ್ರ ಮುಂದ್ಗಡೆ ಅವಮಾನ ಬೇಕಂಗೆ ಮಾಡ್ತೀನಿ ಬಾ ನಿನಗೆ.
ನೋಡೋ ಬಿಡದ ಕಣಮಿ, ಇವತ್ತು ನೀನ ನಾನ ಅಂತ ನೋಡೋ ಬಿಡದ, ಅದೇನಾದದು ಹಾಗೆ ಬಿಡಲಿ, ನಾನು ನೋಡೋಗ್ಬಿಡ್ತೀನಿ. ನಿಮ್ಮ ಮಗನ ಮಗನ ಬಡಿಯ ಅವತಾರ ಅಡಿ ಅವತಾರ ನಾನು ಕೂಡ ನೀನು ಗಾಂಚಲಿ ತೋರ್ತಲ್ಲ ಗಾಂಚರ್ಯ, ನೀನು ಗಾಂಚಲಿ ನಾನು ಕೇಳೋ ಮಗನೇ ಇಲ್ಲ ನಾನು, ನೋಡ್ಕೊ ನಿನಗೆ ಬಡಿದ್ರೆ ಹೆಂಗೆ ಬಡಿತೀನಿ ಅಂತ ಅನ್ಕೊಂಡಿದ್ಯಾ ನೀನು?
ಆಯಿತು ಬಪ್ಪ, ಯಾರು ಬಿಡ್ದವ್ರು ಯಾರು ಕೂದರು ಕೊರ್ದವ್ರು ನೋಡಕತ್ತದ ಬಾ ನೀನು. ಮಡ್ಗು ಫೋನ ನಿನ್ನ ಎತ್ತಿಗೆ ಬೆಂಕಿಕ.
ಫುಲ್ ಬಾಯ ಕಣ, ಫುಲ್ ಬಾಯ್ ಪಟ್ಬಿಟ್ರಲ್ಲ ನಾನು ಮಾತಿಗೆ ಎದ್ರಕೊಂಬಿಟ್ಲು ಅಷ್ಟೇ ಕಣ ಮರಿಯ, ಹಿಂಗೆ ಎದುರಿಸ್ಕೊ ಹಿಂಗೆ ಸರಿಯಾ? ಈಗಲೇ ಹೋಗ್ಬೇಡ, ಲೇಟಾಗಿ ಹೋಗು. ಯಾಕೆ ಇಷ್ಟೊತ್ತು ಅಂತ ಕೇಳ್ತಾಳೆ ಹೋದಕ್ಷಣ ಇಟ್ಕೊಂಡು ದಬ್ಬ ದುಬ್ಬ ದಬ್ಬ ದುಬ್ಬ ಏರ್ಸು ಸರಿಯಾ? ಅಣ್ಣ ದೇವರು ಕಣ, ನಿಜವಾಗ್ಲೂ ದೇವರು, ನನ್ನ ಮನ್ದೇವರು. ನಾನು ಇಷ್ಟು ಧೈರ್ಯವಾಗಿ ಇಷ್ಟು ವರ್ಷದಿಂದ ಮಾತಾಡ್ತಿಲ್ಲ ನಾನು ಅವಳ ಮುಂದ್ಗಡೆ, ನಿಜವಾಗ್ಲೂ ದೇವ್ರು ಹಂಗೆ ಬಂದ್ಬಿಟ್ಟೆ ನನ್ನ ಪಾಲಿಗೆ ಕಣ ನೀನು. ನೀನು ದೇವರು ಕಣಣ್ಣ, ದೇವರು ನೀನು. ನಿನಗೇನು ಸಹಾಯ ಬೇಕು ಕೇಳೋಣ, ನನ್ನ ಸ್ವಂತ ಅಣ್ಣನಿಗಿಂತ ಹೆಚ್ಚಾಗ್ಬಿಟ್ಟಿದ್ದೀನಿ ನೀನು. ನನ್ನ ಭಾಳ ಇಂಪ್ರೆಸ್ ಮಾಡಿಬಿಟ್ಟೆ ಕಣಣ್ಣ. ನಿನಗೇನು ಬೇಕು ಕೇಳೋಣ, ನಾನು ಕೊಡೋ ಜವಾಬ್ದಾರಿ ನಂದು ಕಣಣ್ಣ, ಸರಿ ಅಣ್ಣ? ಆಯಿತು ಆಯಿತು ಇರಲಿ ಬಿಡು, ನೀನು ಸಂಸಾರ ಚೆನ್ನಾಗಿರು ಅಷ್ಟೇ ಸಾಕು ನನಗೆ. ನಿನ್ನ ಹೆಂಡ್ತಿ ಹೊಸಿ ಕಂಟ್ರೋಲ್ ತಗೊಳ್ಳೋ, ಇನ್ನೇನು ಬೇಡ ಪಾಪ, ಹೆಂಗೋ ನೀನು ಚೆನ್ನಾಗಿರು, ನಿನ್ನ ಮನೇಲಿ ನೀನು ಯಜಮಾನಾಗಿರು, ನಿನ್ನ ಹೆಂಡ್ತಿ ಯಾಕೆ ಯಜಮಾನಿಕೆ ಮಾಡಕ್ಕೆ ಬಿಟ್ಟಿದ್ಯಾ ನೀನು? ಈಗ ನೋಡಿ ನಾನು ಹೆಂಗಿದ್ದಾನು ಅಂತ. ಇಷ್ಟು ಹೊತ್ತಿಗೆ ಹೋಗ್ಬೇಡ ನೀನು, ಆಯಿತಾ? ಒತ್ತು ಮಾಡ್ಕೊಂಡು ಹೋಗು, ಹೊತ್ತು ಹನ್ನೊಂದು ಗಂಟೆಗೆ ಹೋಗು, ಕೇಳ್ತಾಳೆ ಯಾಕೆ ಇಷ್ಟು ಲೇಟು ಅಂತ, ಆಮೇಲೆ ವಿಚಾರಿಸ್ಕೊ ಸರಿಯಾ? ಹಾಂ ಸರಿ ಕಣ, ಸರಿ ಆಯಿತು ಬಿಡೋಣ, ಆಯಿತು ನೀನು ಹೇಳು ಸರಿ, ನೀನು ಹೆಂಗೆ ಹೇಳ್ತೀಯ ಹಂಗೆ ಮಾಡ್ತೀನಿ. ನೀನು ನನ್ನ ಗುರುಗಳು, ನೀನು ನಂಗೆ ದಾರಿ ತೋರಬೇಕು ಸರಿಯಣ್ಣ? ನೋಡ ಮಗ, ನಂಬ್ದವ್ರನ್ನ ಯಾರುವೇ ಯಾರೇ ನನ್ನ ನಂಬಲಿ, ಯಾರಿಗೂ ಕೈ ಕೊಟ್ಟಿಲ್ಲ ನಾನು ಇಲ್ಲಿ ಗಂಟ್ಲುವೆ, ಯಾವತ್ತು ಕೈ ಹಿಡ್ದು ನಡ್ಸೀನಿ ತಿಳ್ಕೊಬಿಡು. ನಾನು ಗೊತ್ತು ಕಲ್ದು ಬಿಡೋಣ ಅಣ್ಣ. ಅಣ್ಣ ಇನ್ನೊಂದು ಬಾಟ್ಲಿದ್ರು ಕೊಟ್ಟಿಯಾ, ಕಾಸು ಕೊಡು, ತಂದು ಕೊಟ್ಟನು ಅಣ್ಣ. ಅದೆಷ್ಟು ಬೇಕು ತಗೋಣ ನೀನು, ತಗೋಣ, ನನ್ನ ಜೋಬಿಗೆ ಕೈ ಹಾಕ್ಕೊಡು, ಅದೆಷ್ಟು ಬೇಕು ತಗೋಣ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.